ಹಾಯ್ ಎಲ್ಲರಿಗೂ, ನಾನು ನಿಮ್ಮ ಉದಯ ಮಾಡುವಂತಹ ನಮಸ್ಕಾರಗಳು ವೀಕ್ಷಕರೇ. ಮತ್ತೊಮ್ಮೆ ನನ್ನ ವಿಡಿಯೋಗೆ ನಿಮಗೆ ಸ್ವಾಗತ. ಸೊ ಇವತ್ತು ನಾನು ಬಂದಿರುವಂತಹ ಸ್ಥಳ ನಮ್ಮ ಊರಿನಿಂದ ಸುಮಾರು 8 ಕಿಲೋಮೀಟ್ರ್ ದೂರದಲ್ಲಿರುವಂತಹ ಪ್ರಸಿದ್ಧ ಸ್ಥಳವಾಗಿರುವಂತಹ ನಿಜಗುಣ ಶಿವಯೋಗಿಗಳು ತಪಗೈದಂತಹ ಒಂದು ಸ್ಥಳ ಶಂಭುಲಿಂಗನ ಕ್ಷೇತ್ರ ಚಿಲಕವಾಡಿಯಲ್ಲಿದ್ದೀನಿ ಸ್ನೇಹಿತರೆ. ಇವತ್ತು ಈ ಒಂದು ದೇವಸ್ಥಾನದ ಬಗ್ಗೆ ನಿಮಗೆ ಮಾಹಿತಿಯನ್ನು ಹಂಚ್ಕೋತೀನಿ. ಈ ಒಂದು ದೇವಸ್ಥಾನವನ್ನು ಏನು ನೋಡ್ತಾ ಇದ್ದೀರಾ ನೋಡಿ, ನೀವು ಹಿಂದೆ ನೋಡ್ತಾ ಇರುವಂಥದ್ದು ನಿಜಗುಣ ಶಿವಯೋಗಿಗಳು ತಪಸ್ಸನ್ನು ಮಾಡಿದಂತಹ ಸ್ಥಳ ಅಂತ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗೆ ಅವರ ಸಮಕಾಲೀನರಾದಂತಹ ಮುಪ್ಪಿನ ಷಡಕ್ಷರಿ ದೇವ ಮತ್ತು ನಿಜಗುಣ ಶಿವಯೋಗಿಗಳು ಇಬ್ಬರೂ ಕೂಡ 15ನೇ ಶತಮಾನದಲ್ಲಿ ಈ ಒಂದು ಸ್ಥಳದಲ್ಲಿದ್ದರು ಅಂತ ಇತಿಹಾಸ ನಮಗೆ ಮಾಹಿತಿಯನ್ನು ಕೊಡುತ್ತೆ. ಇವತ್ತು ಅಂತಹ ಪ್ರಸಿದ್ಧವಾದಂತಹ ಸ್ಥಳಕ್ಕೆ ನಾನು ಇವತ್ತು ಬಂದಿದ್ದೀನಿ ಸ್ನೇಹಿತರೆ. ಈ ಒಂದು ಚಿಲಕವಾಡಿಯ ಕ್ಷೇತ್ರ ಏನಿದೆ ಇದರ ಬಗ್ಗೆ ಇವತ್ತು ಮಾಹಿತಿಯನ್ನು ಕಲೆ ಹಾಕೋಣ ಬನ್ನಿ. ಈ ಚಿಲಕವಾಡಿ ಶಂಭುಲಿಂಗನ ಕ್ಷೇತ್ರದಲ್ಲಿ ನೀವು ಸ್ವಯಂಭೂ ಉದ್ಭವವಾಗಿರುವಂತಹ ಶಂಭುಲಿಂಗನ ದೇವಸ್ಥಾನವೂ ಕೂಡ ಇದೆ. ಹಾಗೆಯೇ ಈ ಶಂಭುಲಿಂಗನ ಕ್ಷೇತ್ರದಲ್ಲಿ ನೀವು ಸಿದ್ದೇಶ್ವರ ಸ್ವಾಮಿಯ ಸನ್ನಿಧಾನವನ್ನು ಕೂಡ ನೋಡಬಹುದು. ಈ ಒಂದು ಸನ್ನಿಧಾನ ಏನಿದೆ ಇದು ಸಿದ್ದೇಶ್ವರ ಸ್ವಾಮಿಯ ದೇವಸ್ಥಾನ. ಹಾಗೆ ಹೀಗೆ ಬಂದರೆ ನೀವು ನೋಡ್ತಾ ಇದ್ದೀರಲ್ಲ, ಇದು ಬಂದು ಇಲ್ಲೊಂದು ವೀರಭದ್ರ ಸ್ವಾಮಿ ದೇವಸ್ಥಾನವೂ ಕೂಡ ಉಪಸ್ಥಿತಿ ಇದೆ ಸ್ನೇಹಿತರೆ. ಸೊ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಈ ಹಿಂದೆ ಇಲ್ಲೊಂದು ಸಂಜೀವಿನಿ ಕೊಳ ಕೂಡ ಇದೆ ಅಂತ ಹೇಳಲಾಗುತ್ತೆ. ಅದರ ಬಗ್ಗೆ ಆಮೇಲೆ ನಾವು ಅದರ ಬಗ್ಗೆ ಮಾಹಿತಿಯನ್ನು ತಿಳ್ಕೊಳ್ಳೋಣ. ಸೊ ಆ ಒಂದು ಈ ಚಿಲಕವಾಡಿಯ ಶಂಭುಲಿಂಗನ ಕ್ಷೇತ್ರ ನೋಡ್ತಾ ಇದ್ದೀರಲ್ಲ ಸ್ನೇಹಿತರೆ, ತುಂಬ ಪ್ರಶಾಂತವಾದ ಸ್ಥಳ ಇದು. ಹಾಗಾಗಿ ಭಾಳಷ್ಟು ಜನ ಬರ್ತಾ ಇರ್ತಾರೆ. ಇದು ಕೂಡ ಒಂದು ಪ್ರಸಿದ್ಧವಾದಂತಹ ಯಾತ್ರಾ ಸ್ಥಳ. ಈ ಚಿಲಕವಾಡಿ ಕ್ಷೇತ್ರದಲ್ಲಿ ಇಲ್ಲಿ ಕಾಣುವಂತಹ ದೇವಸ್ಥಾನ ಏನಿದೆ ಇದು ಬಂದು ತಾಯಿ ದುರ್ಗಮ್ಮ ನೆಲೆಸಿರುವಂತಹ ಒಂದು ಸ್ಥಳ. ಇದನ್ನು ದುರ್ಗಾ ಪರಮೇಶ್ವರಿ ದೇವಸ್ಥಾನ ಅಂತ ಕರೆಯಲಾಗ್ತದೆ. ನೀವೇನಾದರೂ ಟಿ ನರಸೀಪುರದಿಂದ ಬರೋದಾದರೆ 20 ಕಿಲೋಮೀಟ್ರ್ ಆಗುತ್ತೆ ಇದು ಚಿಲಕವಾಡಿ ಶಂಭುಲಿಂಗನ ಕ್ಷೇತ್ರ. Kollegala ದಿಂದ ಸುಮಾರು 11 ಕಿಲೋಮೀಟ್ರ್ ಆಗುತ್ತೆ. ಯಳಂದೂರಿಂದ ಬರೋದಾದರೆ 10 ಕಿಲೋಮೀಟ್ರ್ ಆಗುತ್ತೆ ಸ್ನೇಹಿತರೆ. ಇದೊಂದು ಪ್ರಸಿದ್ಧ ಸ್ಥಳವಾಗಿರುವಂತಹ ಚಿಲಕವಾಡಿ ಶಂಭುಲಿಂಗನ ಕ್ಷೇತ್ರ ಇವಾಗ ನಾನಿರುವಂತಹ ಸ್ಥಳ ಬಂದು. ಸೊ ನೀವು ಇದು ನೋಡ್ತಾ ಇದ್ದೀರಲ್ಲ, ಹಿಂದೆ ರಸ್ತೆ ಇದೆ ನೋಡಿ, ಇದು ಮೈಸೂರು ಮತ್ತು Kollegala ಕ್ಕೆ ಹೋಗುವಂತಹ ಒಂದು ಮುಖ್ಯ ರಸ್ತೆ. ಈ ರಸ್ತೆಯಲ್ಲಿ ಬರೋದಾದರೆ ಇದರ ಮಧ್ಯದಲ್ಲಿರುವಂಥ ಟಿ ನರಸೀಪುರ Kollegala ದ ಮಾರ್ಗದಲ್ಲಿ ಹೋಗುವಂತಹ ಮುಖ್ಯ ರಸ್ತೆಯಲ್ಲಿರುವಂತಹ ಒಂದು ಕ್ಷೇತ್ರ. ಸೊ ಈಗ ತಾನೇ ಅರ್ಚಕರು ಬಂದಿದ್ದಾರೆ ಸ್ನೇಹಿತರೆ. ಬನ್ನಿ, ಈ ಶಂಭುಲಿಂಗನ ಉದ್ಭವ, ಶಂಭುಲಿಂಗನ ದರ್ಶನವನ್ನು ಮಾಡೋಣ ಮತ್ತು ಅರ್ಚಕರಿಂದ ಒಂದಷ್ಟು ಮಾಹಿತಿಗಳನ್ನು ಕಲೆ ಹಾಕೋಣ. ಬನ್ನಿ ಸ್ನೇಹಿತರೆ.
ಇದು ಚಿಲಕವಾಡಿ ಗ್ರಾಮ. ಗ್ರಾಮಕ್ಕೆ ಸೇರಿರ್ತಕ್ಕಂಥದ್ದು ಚಿಲಕವಾಡಿ ಬೆಟ್ಟ. ಇದಕ್ಕೆ ಶಂಭುಲಿಂಗ ಕ್ಷೇತ್ರ ಅಂತ ಪ್ರತೀತಿ ಇದೆ. ಎಲ್ಲಕ್ಕಿಂತ ಮಿಗಿಲಾಗಿ ಈ ಶಂಭುಲಿಂಗನ ಕ್ಷೇತ್ರ ಅಂತಂದರೆ ಶಂಭುಲಿಂಗನು ಉದ್ಭವ ಆಗಿರ್ತಕ್ಕಂಥ ಮೂರ್ತಿ. ಈ ಉದ್ಭವ ಆಗಿರ್ತಕ್ಕಂಥ ಮೂರ್ತಿ ದಕ್ಷಿಣಾಭಿಮುಖವಾಗಿ ಕರ್ನಾಟಕದಲ್ಲಿ ಎಲ್ಲೂ ಇಲ್ಲ. ಇದಕ್ಕೆ ದಕ್ಷಿಣ ಕಾಶಿ ಅಂತ ಪುರಾತನ ಪ್ರತೀತಿ ಇದೆ. ಎಲ್ಲಕ್ಕಿಂತ ಮಿಗಿಲಾಗಿ ಇದು ಉತ್ತರ ಕರ್ನಾಟಕದ ಜನಗಳಿಗೆ ತುಂಬ ಪ್ರಸಿದ್ಧಿಯಾದ ಸ್ಥಳ. ಅದಕ್ಕೆ ಬೇರೆ ದಾರಿ ಒಂದಿದೆ. ಎಲ್ಲಕ್ಕಿಂತ ಮಿಗಿಲಾಗಿ ಈ ಕ್ಷೇತ್ರದಲ್ಲಿ Durga Parameshwari ಈ ಕಾಡಿನ ಶಕ್ತಿ ದೇವತೆ ಒಂದು ಕಡೆ, ಒಂದು ಕಡೆ ವೀರಭದ್ರೇಶ್ವರ ದೇವಸ್ಥಾನ ಒಂದು ಕಡೆ ಇದೆ, ಒಂದು ಕಡೆ ಸಿದ್ದೇಶ್ವರ ಸ್ವಾಮಿ ದೇವಸ್ಥಾನ ಒಂದು ಕಡೆ ಇದೆ. ಇದಕ್ಕೆ ಪ್ರತಿನಿತ್ಯ ಬೆಳಗ್ಗೆ ಜಾವ ಪೂಜೆ ನಡೀತದೆ. ಆದರೆ ಪ್ರತಿ ವರ್ಷ ಕಾರ್ತೀಕ ಮಾಸದಲ್ಲಿ ಶಂಭುಲಿಂಗೇಶ್ವರ ಜಾತ್ರೆ ಆಗುತ್ತೆ ಅಲ್ಲಿ ಈ ಕ್ಷೇತ್ರದಲ್ಲಿ. ಅದಕ್ಕೆ ಯಾರಿಗೆ ಅಂತಂದರೆ ಎಲ್ಲಕ್ಕಿಂತ ಮಿಗಿಲಾಗಿ ಶಕ್ತಿ ದೇವತೆಯಾದ ದುರ್ಗಾ ಪರಮೇಶ್ವರಿಗೋಸ್ಕರವಾಗಿ ಜಾತ್ರೆ ಮಾಡ್ತಾರೆ ಮೂರು ಗ್ರಾಮಸ್ಥರು ಒಂದಾಗಿದೆ. ಎಲ್ಲಕ್ಕಿಂತ ಮಿಗಿಲಾಗಿ ಈ ಕ್ಷೇತ್ರದ ಮಹಿಮೆ ಇನ್ನೊಂದು ಏನು ಅಂದರೆ, ಈ ಕುಂತೂರು ಬೆಟ್ಟಕ್ಕೆ ಮತ್ತು ಚಿಲಕವಾಡಿ ದೇವಸ್ಥಾನಕ್ಕೂ ಒಂದು ಗುಹೆ ಇದೆ, ಪುರಾತನ ಗವಿ ಅಂತ ಇದಕ್ಕೆ ಹೆಸರು, ಸುರಂಗ ಮಾರ್ಗ ಇದು. ಆ ದೇವಸ್ಥಾನ ಬೆಟ್ಟಕ್ಕೂ ಇದಕ್ಕೂ ದಾರಿ ಅಂತ ಹೇಳ್ತಾರೆ. ಇದಕ್ಕೆ ಅಲ್ಲಿ ಕುಂತೂರು ಬೆಟ್ಟದಲ್ಲಿ ಮಧ್ಯದಲ್ಲಿ ಒಂದು ಸುರಂಗ ಇದೆ. ಅಲ್ಲಿ ಆ ಕಡೆಯಿಂದ ಬರ್ಬೋದು ಸ್ವಲ್ಪ.
ಇದು ಎಲ್ಲಿಂದ ಎಲ್ಲಿಗೆ ಹೋಗುತ್ತೆ?
ಕುಂತೂರು, ಇಲ್ಲಿಂದ ಕುಂತೂರು ಬೆಟ್ಟ, ಕುಂತೂರು ಬೆಟ್ಟದಲ್ಲಿ ಗವಿ ಇದೆ, ನಡುಬೆಟ್ಟದಲ್ಲಿದೆ.
ಹಾಂ ಹಾಂ ಹಾಂ
ಅಲ್ಲಿ ಸ್ವಲ್ಪ ದೂರ ಹೋಗ್ಬೋದು ಒಳಗಡೆಗೆ, ಧೈರ್ಯವಾಗಿ ಹೋದವರು.
ಹ್ಞೂ ಹ್ಞೂ ಹ್ಞೂ
ಈ ಕಡೆ ಹೋಗೋಕ್ಕಾಗಲ್ಲ. ಅದಕ್ಕೆ ಪುರಾತನ ಗವಿ ಅಂತ ಇದಕ್ಕೆ ಪ್ರತೀತಿ, ಒಂದು ಪ್ರತೀತಿ ಇದೆ.
ಹ್ಞೂ ಹ್ಞೂ ಇಲ್ಲಿಂದ ಕುಂತೂರು ಬೆಟ್ಟಕ್ಕೆ ಹೋಗುತ್ತೆ ಇದು.
ಎಲ್ಲ ಹೋಗುತ್ತೆ, ಕುಂತೂರು ಬೆಟ್ಟಕ್ಕೆ ಹೋಗುತ್ತೆ.
ಹಾಂ, ನೀವು ಯಾರೂ ಹೋಗೋದಿಲ್ಲ ಮನುಷ್ಯರು?
ಇಲ್ಲಿ ಯಾರು ಮನುಷ್ಯ ಸಮಾಜ ಹೋಗಿಲ್ಲ.
ಹಾಂ ಹಾಂ ಹಾಂ
ಆ ಕಡೆಯಿಂದ ಮಾತ್ರ ನಾನು ಬಂದಾಗ ಹಿಂದೆ ಚಿಂತಾಮಣಿಯಲ್ಲಿ ತಕ್ಕಂಥ ಇಲ್ಲಿ ಸ್ವಲ್ಪ ಗಂಡ ಹೆಂಡತಿ ಇಬ್ಬರಿದ್ದರು, ರಾಜಗೋಪಾಲಾಚಾರಿ ರಾಜಮ್ಮ ಅಂತಕ್ಕಂಥವ್ರು.
ಹಾಂ ಹಾಂ ಹಾಂ
ಅವ್ರ ಹಿಂದೆ ಇಬ್ಬರು ಒಂದು ಸ್ವಲ್ಪ ಹೋಗಿದ್ರು ಸ್ವಲ್ಪ ದೂರ. ಅದು ಪ್ರತೀತಿ. ಅವರು ನಮ್ಮನೇಲಿ ಇದ್ದರು, ಗೊತ್ತು, ಪ್ರತೀತಿ ಇದೆ ಒಂದಾಯ್ತಾ. ಎಲ್ಲಕ್ಕಿಂತ ಮಿಗಿಲಾಗಿ ಈ ಕಾಡಿನಲ್ಲಿ ಇದಕ್ಕೆ ಇನ್ನೊಂದು ಪ್ರತೀತಿ ಇದೆ. ನಿಜಗುಣರು ತಪಸ್ಸು ಮಾಡೋ ಸ್ಥಳ. ನಿಜಗುಣ ಶಿವಯೋಗಿಗಳಲ್ಲಿ ತಪಸ್ಸು ಮಾಡಿ 6 ಶಾಸ್ತ್ರಗಳನ್ನು ಬರೆದು ಗ್ರಂಥಗಳನ್ನು ಬರೆದು ಪ್ರತೀತಿಯಾಗಿದ್ದಾರೆ. ಈ ಗ್ರಂಥಗಳ ಪೈಕಿ ಇದು ಗ್ರಂಥ ಅಂತಂದರೆ ಇದು ಏನಿದ್ರೂ ಉತ್ತರ ಕರ್ನಾಟಕದಲ್ಲಿ ಪ್ರಸಿದ್ಧಿಯಾಗಿದ್ದೇ ಹೊರತು ನಮ್ಮ ಈ ಕರ್ನಾಟಕದಲ್ಲಿ ಗೊತ್ತಿಲ್ಲ.
ಹ್ಞೂ
ಆದರೆ ಈ ಕರ್ನಾಟಕದಲ್ಲಿ ಬತ್ತಿಗೋಬೇಕಾದರೆ ಉತ್ತರ ಕನ್ನಡ ಹುಬ್ಬಳ್ಳಿಯಿಂದ ಪ್ರತಿ ವರ್ಷ ಸೋಮವಾರ ಯುಗಾದಿ ಹಬ್ಬಕ್ಕೆ ಒಂದು ಗುಂಪು ಬರುತ್ತೆ, ಸಿದ್ಧವೀರ ಸ್ವಾಮಿಗಳ ಗುಂಪು ಅಂತ ಬರುತ್ತೆ. ಅವರು ಇಲ್ಲಿ ಬಂದು ಒಂದು ಪ್ರವಚನ ಮಾಡೋ ಪ್ರತಿ ಈಗಲೂ ಮೊನ್ನೆ ಇವತ್ತು ಸುಮಾರು 60 ವರ್ಷ ಹಿಂದಿನಿಂದ ಬರ್ತಾ ಇದ್ದಾರೆ. ಆವಾಗ ಅವರು ಪ್ರತಿ ಪ್ರವಚನ ಮಾಡುವಾಗ ಈ ಕಾಡಿನಲ್ಲಿ ನಿಜಗುಣ ಶಿವಗಳು ಯಾರು ಅಂತ ಯಾರು ಗೊತ್ತಿಲ್ಲ. ಅವರು ಬಂದು ಪ್ರವಚನ ಮಾಡಾಗ ನಮಗೊಬ್ಬರು ಸ್ನೇಹಿತರಿದ್ದರು, ಚಿನ್ಮುದ್ದೇವರು ಅಂತೇಳಿ. ಅವರು ಅಯ್ಯ ಏನೋ ನಿಜಗುಣ ಪ್ರವಚನ ಮಾಡ್ತಂದ್ರೆ ಸ್ವಲ್ಪ ಹೋಗಿದ್ದು ಬರೋ ಬಾ ಇಲ್ಲಿಗೆ ಅಂತ ಕರ್ಕೊಂಡು ಬಂದರು. ಬಂದು ನೋಡೋಕೆ ಇಲ್ಲಿ ಪ್ರವಚನ ಮಾಡ್ತಿದ್ರು ನೂರಾರು ಜನ ಕೂತ್ಕೊಂಡು ಆ ಕಡೆಯವರು, ಹುಬ್ಬಳ್ಳಿ ಕಡೆ ಗೋಪನಕೊಪ್ಪ ಅಂತೇಳಿ ಅಲ್ಲಿ ಸಿದ್ಧವೀರ ಸ್ವಾಮಿಗಳು ಅಂತ ಆ ಕಾಲದಲ್ಲಿ. ಈಗ ನಾಲ್ಕನೇವ್ರು ಇದ್ದಾರೆ, ಈಗಿನವ್ರು ನಾಲ್ಕನೇವ್ರು ನನಗೆ ನಾ ಬಂದಾಗ. ಆಗ ಬಂದಾಗ ಅಲ್ಲಿ ಒಬ್ಬರು ವೇದಾಂತ ಕೇಸರಿ ಶೇಷನಗೌಡರು ಅಂತ ಒಬ್ಬರಿದ್ದರು, ಲಾಯರು. ಅವರು ದೊಡ್ಡ ಪ್ರವಚನ ಮಾಡ್ತಿದ್ರು ಅವಾಗ. ಅವ್ರ ತಂಗಿ ಒಬ್ಬ ಬಸವಣ್ಣಮ್ಮ ಅಂತ, ಅವರು ಪ್ರವಚನ ಮಾಡಿ ನಿಂತ್ಕೊಂಡ್ರು. ನಿಂತ್ಕೊಂಡು ಏನು ಹೇಳ್ತು ಅಂದರೆ, ಈ ಕಾಡಿನ ಜನ ಹಸುವಿನ ಕೆಚ್ಚಲಲ್ಲಿ ಉಣ್ಣೆ ಇದ್ದಾಗೆ, ಇವರು ರಕ್ತ ಕುಡಿಯೋದು ಗೊತ್ತೇ ಹೊರತು ಒಳಗೆ ಅಮೃತ ಅನ್ನೋದು ಗೊತ್ತಿಲ್ಲ, ಅಮೃತ ಕುಡಿಯೋದು ಗೊತ್ತಿರೋರಿಗೆ ಇವ್ರಿಗೆ ಕಾಡಿನ ಜನಗಳಿಗೆ ಅಂತ ಒಂದು ಮಾತಾಡ್ಬಿಟ್ರು. ಆವಾಗ ಚಿಲ್ಬುದ್ದಿಯವರಿಗೆ ಕೋಪ ಬಂತು. ಆಗ ನಾವು ಎಂಥ ಜನಗಳಾಗಿರ್ಬೋದು ಅಂದ್ಬಿಟ್ರೆ, ಆಗ 68ನೇ ಇಸ್ವಿನಲ್ಲಿ ನಿಜಗುಣಾನುಭವ ಮಂಟಪ ಅಂತ ಓಪನ್ ಮಾಡಿದವರು ನಾವು. ನಾವು ಒಂದೇಳು ಚಿನ್ಬುದ್ದಿಯವರು, ಗುರುಲಿಂಗ ಸ್ವಾಮಿಗಳು ಮತ್ತು ಚಿಕ್ಕಸ್ವಾಮಪ್ಪನವರು, ಚೇರ್ಮನ್ ಚಿಕ್ಕಸ್ವಾಮಪ್ಪನವರು, ಅಲ್ಲಿಂದ ಗುರು ಇದು ರಾಯ ಇದು ನಿಂಗಣ್ಣ ಮಾಸ್ಟ್ರು ಮತ್ತು ಸರಸ್ವತಿ ಮೇಡಮ್ ಅಂತ ಸೇರಿ 68ರಲ್ಲಿ ಓಪನ್ ಮಾಡಿದ್ರು ನಿಜಗುಣಾನುಭವ ಮಂಟಪನಿಗೆ. ಅಲ್ಲಿ ನಿಜಗುಣಾನುಭವ ಮಂಟಪ ನಡ್ಕೊಂಬರ್ತಾಯಿತ್ತು. ಆವಾಗ ಮಧ್ಯಂತರದಲ್ಲಿ ಲಾಯರ್ ಬಂದರು. ಲಾಯರ್ ಬಂದು ಪ್ರತಿ ಬಾರ ಇದಕ್ಕೆ ಪ್ರವಚನ ಮಾಡಿ ಇಲ್ಲೂ ದುಡ್ಡು ಕಲೆಕ್ಟ್ ಮಾಡಿ ಒಂದು ನಿಜಗುಣ ನಾಟಕ ಕಲಿತು ಅನುಭವ ಮಂಟಪ ಅಂತ ಇಲ್ಲಿ ಶುರು ಮಾಡಿದ್ರು. ಇದು ಅನುಭವ ಮಂಟಪ ಆಗೋಯ್ತು. ಅದು ಅದು ಸೇರಿದ್ದು ಅವ್ರು ನಡ್ಕೊಂಡು ಹೋಗ್ತಾ ಇದ್ದಾರೆ.
ಹಿಂದೆ ಕಾಮನ ಹುಣ್ಣಿಮೆ ಅನ್ನತಕ್ಕಂಥ ದಿವಸದಲ್ಲಿ ರಥೋತ್ಸವ ಮತ್ತು ಕೊಂಡ ಮತ್ತು ತೆಪ್ಪೋತ್ಸವ ಆಗ್ತಾಯಿತ್ತು. ಇವಾಗ ನಿಂತೋಗಿದೆ. ಆವಾಗ ವೀರಭದ್ರೇಶ್ವರನಿಗೆ ಕೊಂಡೋತ್ಸವ ಮಾಡ್ತಾಯಿದ್ರು. ಇವಾಗ ಕೊಂಡೋತ್ಸವ ಇಲ್ಲ, ನಿಂತೋಗಿದೆ. ಆಯಿತು. ವೀರಭದ್ರೇಶ್ವರ ದೇವಸ್ಥಾನ ಪ್ರತೀತಿ ಇದು. ಇಲ್ಲಿಗೆ ಭಕ್ತರು ಬೇಕಾದಷ್ಟು ಬರ್ತಿದ್ದಾರೆ. ವೀರಭದ್ರನ ಬಗ್ಗೆ ಆಯಿತು. ಆಯ್ತು.
ಸೊ ವೀರಭದ್ರ ಸ್ವಾಮಿಯ ದೇವಸ್ಥಾನದಿಂದ ಈ ಒಂದು ಪಕ್ಕದಲ್ಲಿರುವಂಥದ್ದು ಸಿದ್ದೇಶ್ವರ ಸ್ವಾಮಿ ಉಪಸ್ಥಿತಿ. ಹಾಗಾಗಿ ಇದೊಂದು ಸಿದ್ದೇಶ್ವರ ಸ್ವಾಮಿಯ ಉಪಸ್ಥಿತಿ ಇಲ್ಲಿದೆ ಅಂತ ಹೇಳ್ಬೋದು ಸ್ನೇಹಿತರೆ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದು ಬಂದು ಸಿದ್ದೇಶ್ವರ ಸ್ವಾಮಿಯ ಸನ್ನಿಧಾನ.
ಸಿದ್ದೇಶ್ವರ ಸ್ವಾಮಿ ದೇವಸ್ಥಾನ ಈಚೆಗೆ 1969ರಲ್ಲಿ ಓಪನ್ ಆದ ದೇವಸ್ಥಾನ ಇದು. ಈ ದೇವರು ಹಿಂದೆ ಚನ್ನಲಿಂಗೇಶ್ವರ ದೇವಸ್ಥಾನದಲ್ಲಿತ್ತು. ಇದರ ಭಕ್ತರು ಮಂಡ್ಯ ತಾಲೂಕಲ್ಲಿ ತುಂಬ ಜನ ಇದ್ದಾರೆ. ಅವರೆಲ್ಲ ಸೇರಿ ಇದು ಹೊಸದಾಗಿ ಇವಾಗ 69 ದೇವಸ್ಥಾನ ಮಾಡಿದ್ರು. ಇದು ಸಿದ್ದೇಶ್ವರ ದೇವಸ್ಥಾನ ಅಂತ ಹೆಸರು. ಇದಕ್ಕೆ ಭಕ್ತರು ಉತ್ತರ ಇದು ಮಂಡ್ಯದ ಕಡೆ ಜಾಸ್ತಿ ಇದ್ದಾರೆ.
ನೀವು ಇಲ್ಲಿ ನೋಡ್ತಾ ಇರೋದು ಸಕಲ ಇಷ್ಟ ಸಿದ್ಧಿ ಗಣಪತಿಯ ಒಂದು ವಿಗ್ರಹ. ಇದು ಬಂದು ತಾಯಿ ದುರ್ಗಾ ಪರಮೇಶ್ವರಿಯ ದೇವಸ್ಥಾನ, ಶಂಭುಲಿಂಗನ ಕ್ಷೇತ್ರದಲ್ಲಿರುವಂತಹ ಒಂದು ಇನ್ನೊಂದು ಸನ್ನಿಧಾನ.
ಇದು ದುರ್ಗಾ ಪರಮೇಶ್ವರಿ ದೇವಸ್ಥಾನ ಅಂತಲೂ ಈ ಅಮ್ಮನಿಗೆ 7 ನಾಮಕರಣಗಳಿದೆ, 7 ಹೆಸರಿದೆ. ಒಂದು ದುರ್ಗಾ ಪರಮೇಶ್ವರಿ, ಒಂದು ನಿದ್ರಾಂಗಿನಿ ಅಂತ. ನಿದ್ರಾಂಗಿನಿ ಅಂತ ಯಾಕೆ ಹೆಸರು ಬಂತು ಅಂತಂದರೆ, ಇಲ್ಲಿ ನಿಜಗುಣ ಶಿವಗಳು ತಪಸ್ಸು ಮಾಡ್ತಿದ್ದ ಕಾಲದಲ್ಲಿ ಅವ್ರು ನಿದ್ರಭಂಗಕ್ಕೋಸ್ಕರ ಭಾಳ ಶ್ರಮ ಪಟ್ರಂತೆ, 12 ವರ್ಷ ಕಾಲ ಪಟ್ರಂತೆ. ಅವರು ನೋಡಿ ನೋಡಿ ಸಾಕಾಗಿ ಇವನಿಗೆ, ಅಮ್ಮ ನನಗೆ ಯಾಕೆ ನೀ ಇಷ್ಟು ತೊಂದರೆ ಕೊಟ್ಟೆ, ಈ ಕ್ಲಿನಿಕ್ ತೊಂದರೆ ಕೊಟ್ಟು ನಾನು ಏನೂ ಮಾಡೋಕ್ಕಾಗಲ್ಲ, ಆದ್ದರಿಂದ ನೀನು ಇಷ್ಟೆಲ್ಲ ಕಷ್ಟಪಟ್ಟದಕ್ಕೋಸ್ಕರ ಈ ಕಾಡಿನ ಇಷ್ಟ ದೇವತೆಯಾಗಿ ಇಲ್ಲಿ ನಿದ್ರಾಂಗಿಣಿಯಾಗಿ ಸ್ಥಾಪನೆಯಾಗುವಂಥ ಸ್ಥಾಪನೆ ಮಾಡ್ತಕ್ಕಂಥದ್ದು ನಿಜಗುಣ ಶಿವಗಳು. ಅಲ್ಲಿಂದ ಇಲ್ಲಿವರೆಗೂ ಇವಳು ದುರ್ಗಾ ಪರಮೇಶ್ವರಿ ಅಂತಲೂ ನಿದ್ರಾಂಗಿಣಿ ಅಂತಲೂ ನಾಮಕರಣವಾಗಿದೆ ಇವಳಿಗೆ. ಎಲ್ಲಕ್ಕಿಂತ ಮಿಗಿಲಾಗಿ ಇವಳಿಗೆ ಈ ಕ್ಷೇತ್ರದಲ್ಲಿ ವರ್ಷಕ್ಕೆ ಒಂದು ಕಾರ್ತಿಕ ಮಾಸದಲ್ಲಿ ದೊಡ್ಡ ಜಾತ್ರೆ ಆಗುತ್ತೆ. ಆ ಜಾತ್ರೆ ಕಾಲದಲ್ಲಿ ಊರು ಗ್ರಾಮಸ್ಥರು ಒಂದು ಕುರ್ದು ಅಂತ ಕಟ್ತಾರೆ. ಆ ಕುರ್ದು ತಗೊಂಬಂದು ಇಲ್ಲಿ ಕೂರಿಸಿ ಈ ದೇವ್ರ ತಗೊಂಡೋಗಿ ಆಲರು ಅಂತಿರ್ತಾರೆ. 3 ಹೆಣ್ಮಕ್ಳು ಆಲರು ತಂದು 3 ದೇವಸ್ಥಾನಕ್ಕೆ ಅಭಿಷೇಕ ಮಾಡಿ ಜಾತ್ರೆ ಆಗುತ್ತೆ ಕಾರ್ತಿಕ ಮಾಸದಲ್ಲಿ 3ನೇ ಸೋಮವಾರ.
ದೊಡ್ಡ ಜಾತ್ರೆ ಆಗುತ್ತೆ. ಅದು ಯಾರಿಗೋಸ್ಕರ? ಇವಳಿಗೋಸ್ಕರವಾಗಿ. ಈ ಕಾಡಿನ ಇಷ್ಟ ದೇವತೆ, ಶಕ್ತಿ ದೇವತೆ. ಇವಳ ಪ್ರತಿಯೊಂದು ಗ್ರಾಮದಲ್ಲಿ ಯಾರ್ಯಾರು ಇವಳಲ್ಲಿ ಯಾವುದು ಅಪ್ಪಣೆಯಲ್ಲಿ ಏನು ಕೆಲಸ ಮಾಡಲ್ಲ ಇವತ್ತಿನವರೆಗೂ. ಯಾವುದು ಈ ಸುತ್ತಮುತ್ತ ಗ್ರಾಮಸ್ಥರು ಪ್ರತಿಯೊಂದಕ್ಕೂ ಬಂದು ಇಲ್ಲಿ ಪ್ರಸಾದ ಕೇಳಿ ಹೊರಗಡೆ ಪ್ರಸಾದ ಆಗುತ್ತೆ. ಹೊರಗಡೆ ಪ್ರಸಾದ ಆದಾಗ ಜಯ ಕಾರ್ಯ ಜಯ ಅಂತ. ಈ ಕಾಡಿನ ಇಷ್ಟ ದೇವತೆ ಇವಳು. ಆಯಿತು, ಇವಳಿಗೆ ದುರ್ಗಾ ಪರಮೇಶ್ವರಿ ಅಂತಲೂ ಮತ್ತು ಇಂದ್ರಾಂಗಣಿ ಅಂತಲೂ ಹೆಸರು ಇವಳಿಗೆ.